ಶ್ರೀ ಮಹಾಲಕ್ಷ್ಮಿ ಗೌರಿ ಪ್ರಸನ್ನ vata savitri ಸಾಂಪ್ರದಾಯಿಕ ಹಾಡು. ವಟಸಾವಿತ್ರಿ ಜ್ಯೇಷ್ಠ ಪೌರ್ಣಮಿ ದಿನ ಹೇಳಬೇಕಿದನ್ನು. ವಿನಾಯಕ ಪೂಜಿತ ಮನಕೆ ಚಿಂತಾಮಣಿ ಮನದೋಳಿಷ್ಟಾರ್ಥ ಕೊಡುವಲು, ಮನದೋಳಿಷ್ಟಾರ್ಥ ಕೊಡುವಲು ಕಾಶಿಯ ತನಯನ ಮುನ್ನ ಬಲಗೊಂಬೆ. ಸೊಂಡಿಲ ಗಣಪನ ಸುತನ ಮಾರ್ತಾಂಡನ ಉದ್ದಂಡ ನಾಯಕ ಒಡೆಯನ, ಉದ್ದಂಡ ನಾಯಕ ಒಡೆಯನ ಕೈಯಲ್ಲಿ ಕೊಂಡೆವು ನಾವು ಮತಿಗಳ. ಅತ್ತಿ ಹಣ್ಣಿನಂತೆ ಸುತ್ತ ಗೆಜ್ಜೆ ಕಟ್ಟಿ ಚಿತ್ತಾರ ಧ್ವನಿಗೆ ನಲಿವೋನು, ಚಿತ್ತಾರ ಧ್ವನಿಗೆ ನಲಿವೋನು ಕಾಶಿಯ ವಿಶ್ವಮೂರ್ತಿಗೆ ನಮೋ ಎಂಬೆ. ಆಲದ ಹಣ್ಣಿನಂತೆ ಸಾಲು ಗೆಜ್ಜೆ ಕಟ್ಟಿ ತಾಳದ ಧ್ವನಿಗೆ ನಲಿವೋನು, ತಾಳದ ಧ್ವನಿಗೆ ನಲಿವೋನು ಕಾಶಿಯ ಕಾಳಭೈರವಗೆ ನಮೋ ಎಂಬೆ. ನಿಂಬೆ ಹಣ್ಣಿನಂತೆ ತುಂಬ ಗೆಜ್ಜೆ ಕಟ್ಟಿ ತಮಟೆಯ ಧ್ವನಿಗೆ ನಲಿವೋನು, ತಮಟೆಯ ಧ್ವನಿಗೆ ನಲಿವೋನು ಕಾಶಿಯ ಬಿಂದು ಮಾಧವಗೆ ನಮೋ ಎಂಬೆ. ಇಂದು ನಾಳೆನ್ನದೇ ಒಂದೋರ್ವರರುಹದೆ ಅಂಗನೆ ಒಮ್ಮೆ ಮನವಿಟ್ಟು, ಅಂಗನೆ ಒಮ್ಮೆ ಮನವಿಟ್ಟು ಕೇಳಿದರೆ ಬಂದಿದ್ದ ಪಾಪಗಳು ಪರಿಹಾರ. ಹೇಳು ಹೇಳೆಂದರೆ ಹೇಳದಿದ್ದರೆ ಪಾಪ ಹೇಳಿಸಿ ಕೇಳಿದವರ ಮನಸ್ಸು, ಹೇಳಿಸಿ ಕೇಳಿದವರ ಮನಸ್ಸು ಪರಿಶುದ್ಧ ಆದರೆ ಬಾಗಿಲೊಳಗಿದ್ದು ಯಮ ಕಾಯುವ. ನಿದ್ರೆಯ ಗೈಯದೆ ಒಬ್ಬರ ಕೂಡೆ ಮಾತಾಡದೆ ಬುದ್ಧಿಯಲ್ಲಿ ಒಮ್ಮೆ ಮನವಿಟ್ಟು, ಬುದ್ಧಿಯಲ್ಲಿ ಒಮ್ಮೆ ಮನವಿಟ್ಟು ಕೇಳಿದರೆ ಅಲ್ಲಿದ್ದ ಪಾಪಗಳು ಪರಿಹಾರ. ಶನಿವಾರದ ಅಮಾವಾಸ್ಯೆ ಭರಣಿ ನಕ್ಷತ್ರವು ಕರಿದಾನೆ ಹುಟ್ಟು ಸಾವಿತ್ರಿ, ಕರಿದಾನೆ ಹುಟ್ಟು ಸಾವಿತ್ರಿ ದೇವಿ ತಾ ಮಡದಿ ಮೈ ನೆರೆದಳು ಉಪವಾಸ. ಆಗಲೇ ಸಾವಿತ್ರಿ ಅಂಗಳದಲ್ಲಿ ನಿಂತಳು ಅಂದೆ ಅತ್ತೇನು ಕರೆದು ಹೇಳಿದಳಾಗ ಬಂದಿತು ಕಷ್ಟ ಎನ್ನುತ್ತಲೇ. ಸಾವಿತ್ರಿ ಎಂಬಾಕೆ ಸತ್ಯಕ್ಕೆ ಹಿರಿಯೋಳು ಅತ್ಯಂತ ತಪವ ನಡೆಸಿದನು, ಅತ್ಯಂತ ತಪವ ನಡೆಸಿದನು ಸತ್ಯನು ತಾರಯ್ಯ ಕುಶ ಸಮಿತ್ತವನು. ಗಂಡಗೊಲಿದು ತಾನು ನಿಂದದ್ದು ನೋಡೋಣ ಕಂಜ ಮುಖದ ವನಿತೆಯ, ಕಂಜ ಮುಖದ ವನಿತೆಯ ಕಣ್ವಿಪ್ರಾರಂಭೇನು ಮನೆಗೆ ನಡೆಯಂದ. ನಾಡಗೊಲಿತಾನು ನೋಡಿದರೆ ಮರುಗುವನು ಬಾಡಿದ ಮುಖದ ವನಿತೆಯನು, ಬಾಡಿದ ಮುಖದ ವನಿತೆಯನು ಕಣ್ವಿಪ್ರ ಭಾಮೇನು ಮನೆಗೆ ನಡೆಯಂದು. ಅತ್ತ ನನ್ನ ಕಳುಹಿರಿ ಇತ್ತ ನೀವು ಹೋದಿರಿ ಹಸ್ತಕ ನಾಣೆ ಉರಿಯಾಣೆ ನಿಮಗೆಂದ್ಲು, ಹಸ್ತಕ ನಾಣೆ ಉರಿಯಾಣೆ ಸ್ವಾಮಿಯ ಆಣೆ ನಿಮಗೆಂದ್ಲು. ಹಾಗೆ ನನ್ನ ಕಳುಹಿರಿ ಹೀಗೆ ನೀವು ಹೋದಿರಿ ಪಾವಕ ನಾಣೆ ಉರಿಯಾಣೆ ನಿಮಗೆಂದ್ಲು. ಅಂಜದೆ ಹೋಗೆಂದ ನಿಂದರಗಿ ಬಾರೆಂದ ನಮ್ಮೇನು ಮನೆಗೆ ಬರಲಟ್ಟಿ. ಋಷಿಪುತ್ರ ನಿಂಬೆಯ ಅರಗಿಲೊರಗಿದ ನಿಲ್ಲದೆ ಹೋಗೆಂದ ಮೆಲ್ಲನೆ ಬಾರೆಂದ ಭಾಮೇನು ಮನೆಗೆ ಬರಲಟ್ಟಿ, ಭಾಮೇನು ಮನೆಗೆ ಬರಲಟ್ಟಿ ಋಷಿಪುತ್ರ ಬಾಳೆಯ ಅರಗಿಲೊರಗಿದ.